ಮನೆ ದೇವ್ರಿಗೆ ಹೋಗಿ ಐದು ವರ್ಷ ಆಯಿತು, ಇನ್ನೂ ಕೂಡ ಹೋಗಿಲ್ಲ. ಸಡನ್ಲಿ ಪ್ಲ್ಯಾನ್ ಆಯ್ತು ನೋಡ್ರಿ ಮನೆ ದೇವ್ರಿಗೆ ಹೋಗೋದು. Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಕೂಡ ಆರಾಮದೇ ನೋಡ್ರಿ. ಬರ್ರಿ, ಇವತ್ತು ನಾಷ್ಟಾಕ್ ಅಂಥೇಳಿ ನಾನು ಪಡ್ಡನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅಕ್ಕಿನ ನೆನೆ ಹಾಕಿದ್ದೆ ನೋಡ್ರಿ, ಅದನ್ನ ಇವಾಗ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಪಡ್ ಮಾಡ್ಬೇಕಂತೇನೋ ಮಿಕ್ಸಿಗೆ ಹಾಕೊಂಡು ಇಟ್ಕೊಂಡೆ ರಾತ್ರಿನೇ. ಅದೆಲ್ಲನೂ ಮಿಕ್ಸಿಗೆ ಹಾಕಿದ ಮೇಲೆ ಗ್ಯಾಸ್ ಕಟ್ಟೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ. ಅದು ಆದಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಪಡ್ ಮಾಡ್ಬೇಕಂತ ಅಂದ್ಕೊಂಡೆ. ಬಟ್ ಎಲ್ಲರೂ ಕೂಡ ಪಡ್ ಬೇಡ ದೋಸೆ ಮಾಡಂತಂದರು. ಹಾಗಾಗಿ ಸಡನ್ಲಿ ಪ್ಲ್ಯಾನ್ ಚೇಂಜ್ ಆಗ್ಬಿಡ್ತು. ಎಲ್ಲ ಹೆಣ್ಮಕ್ಳಿಗೂ ಇದೇ ರೀತಿ ನೋಡ್ರಿ, ಏನೋ ಒಂದು ಮಾಡ್ಬೇಕಂತ ಅನ್ಕೊಂಡಿರ್ತಾರೆ, ಬಟ್ ಅದೇನೋ ಸಡನ್ಲಿ ಚೇಂಜ್ ಆಗ್ಬಿಡ್ತದ. ಬಟ್ ಅದನ್ನೆಲ್ಲನೂ ಮ್ಯಾನೇಜ್ ಮಾಡಿಕೊಂಡು ಒಂದು ರೀತಿ ಏನಾದ್ರೂ ಮಾಡ್ತಾರಲ್ಲ, ಅದಕ್ಕೆ ಹೆಣ್ಮಕ್ಳೇ ಗ್ರೇಟ್ ಅಂತ ಅನ್ಬೇಕು ನೋಡ್ರಿ. ಯಾಕಪ್ಪ ಅಂತಂದ್ರೆ ಅವರು ಪ್ಲ್ಯಾನೇ ಬೇರೆ ಇರ್ತದೆ, ಬಟ್ ಆಗಿರೋದೇ ಬೇರೆ ಇರ್ತದೆ. ಆದರೂ ಎಲ್ಲ ಕೂಡ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾರಲ್ಲ, ಹಾಗಾಗಿ ಹೆಣ್ಮಕ್ಳು ತುಂಬಾ ಸ್ಟ್ರಾಂಗು ಮತ್ತು ಗ್ರೇಟ್ ಅಂತ ಹೇಳ್ತೀನಿ ನೋಡ್ರಿ ನಾನು. ಮತ್ತೆ ನೋಡ್ರಿ, ನಾವು ಮನೆ ದೇವ್ರಿಗೆ ಐದು ವರ್ಷ ಆಗಿತ್ತು, ಒಟ್ಟೆ ಹೋಗಿದ್ದಿಲ್ಲ. ಹಾಗಾಗಿ ಹೋಗ್ಬೇಕಂತ ಅನ್ಕೊಂಡಿವಿ. ಇವಾಗಲೇ ನಮ್ಮ ಹೆಣ್ಮಗಳು ಮತ್ತು ನಮ್ಮ ಮೈದ್ನು ಕೂಡ ಬಂದಿದ್ದ ನೋಡ್ರಿ. ಮತ್ತು ಮನೆಯೊಳಗೆ ಹುಡುಗರು ಕೂಡ ರಜೆ ಇತ್ತು, ಹಾಗಾಗಿ ಹೀಗೆ ಹೋಗಿ ಬಂದ್ರಾಯ್ತು ಅಂತೇಳಿ. ಮತ್ತು ನನ್ನ ಮಗ ಹುಟ್ಟಿದ ಮೇಲೂ ಕೂಡ ನೋಡ್ರಿ ನಾವು ಹೋಗಿದ್ದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಹೋಗ್ಬಿಟ್ರಾಯ್ತು. ಮತ್ತು ಎರಡು ದಿನ ರಜಾ ಇತ್ತು ನೋಡ್ರಿ, ಅವ್ರದ್ದು ಆಫೀಸೆಲ್ಲನೂ ರಜಾ ಇತ್ತು. ಹಾಗಾಗಿ ಇವಾಗಲೇ ಎಲ್ಲರೂ ಕೂಡ ಬಂದಾರ, ಹೋದ್ರಾತಂತ ಹೇಳಿ ನಾವು ಕೂಡ ಸಡನ್ಲಿ ಪ್ಲ್ಯಾನ್ ಮಾಡ್ಕೊಂಡಿವಿ. ಹೋಗ್ಬೇಕನ್ನೋದು ಇದ್ದಿದ್ದೇ ಇಲ್ಲ, ಬಟ್ ಆಮೇಲೆ ನೋಡ್ರಿ ಸಡನ್ಲಿ ಪ್ಲ್ಯಾನ್ ಆಯಿತು. ಮತ್ತು ಮೊದಲೇದಾಗಿ ನೋಡ್ರಿ ನಮಗೆ ಮಂತ್ರಾಲಯಕ್ಕೆ ಹೋಗ್ಬೇಕನ್ನೋದು ಪ್ಲ್ಯಾನ್ ಇತ್ತು. ಬಟ್ ಅದು ಎರಡೂ ಕೂಡ ಮುಗಿಸ್ಕೊಂಡು ಬಂದ್ರಾತಂತ ಹೇಳಿ ಈ ಒಂದು ಟ್ರಿಪ್ ಒಳಗೆ ನಾವು ಇದನ್ನು ಪ್ಲ್ಯಾನ್ ಮಾಡ್ಕೊಂಡಿವಿ. ಹೋಗ್ಬೇಕಾದ್ರೆ ನೋಡ್ರಿ, ಹೋಗುವ ಹೋಗೋದು ಬೇಡ ಹೋಗೋದು ಬೇಡ ಅಂತ ಹೇಳಿ ನಾಲ್ಕು ದಿನ ಇದೇ ಡಿಸ್ಕಸ್ ಆಯಿತು. ಆಮೇಲೆ ನೋಡ್ರಿ ನಾಳೆ ಹೋಗ್ತೀವಂತ ಗೊತ್ತಾದ ತಕ್ಷಣ ಇವಾಗ ರಾತ್ರಿನೇ ಎಲ್ಲ ಕೂಡ ಪ್ರಿಪೇರ್ನ ಮಾಡ್ತಾ ಇದ್ದೀವಿ. ಸ್ವೀಟ್ ಅಂತಂದ್ರೆ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದೊಳಗೆ ಕ್ವಿಕ್ಕಾಗಿ ಮಾಡುವಂಥ ಸ್ವೀಟ್ ನೋಡ್ರಿ ಇದು. ಎರಡೇ ಎರಡು ಇಂಗ್ರೀಡಿಯೆಂಟ್ಸಿಂದ ಮಾಡುವಂಥ ಸ್ವೀಟು ಪುಟಾಣಿ ಹಿಟ್ಟಿನ ಕರ್ದಂಟು ನೋಡ್ರಿ. ಹಾಗಾಗಿ ಪುಟಾಣಿ ಇತ್ತು ಮನೆಯೊಳಗೆ, ಅದೆಲ್ಲ ಕೂಡ ಮಿಕ್ಸಿಗೆ ಹಾಕ್ಕೊಂಡು ಇವಾಗ ಕರ್ದಂಟನ ಮಾಡ್ತಾ ಇದ್ದೀವಿ. ಫಸ್ಟ್ ಟೈಮ್ ನೋಡ್ರಿ ನಾನೇ ಇದನ್ನು ಕರ್ದಂಟು ಮಾಡಿರೋದು. ತುಂಬಾ ಚೆನ್ನಾಗಿ ಬಂದಿತ್ತು ನೋಡ್ರಿ ನನಗೆ. ಈ ಕರ್ದಂಟು ನೋಡೋಕೆ ಎಷ್ಟು ಈಸಿ ಐತಲ್ಲ, ಬಟ್ ಮಾಡೋದು ತುಂಬಾ ಕಷ್ಟ ಅಂತ ಹೇಳ್ತೀನಿ ನೋಡ್ರಿ. ಅಂದ್ರೆ ಒಂದ್ಸಲ ಮಾಡಕ್ಕೆ ಬಂತಂದ್ರೂ ಕೂಡ ಎಷ್ಟೇ ಸಲ ಮಾಡಿದ್ರು ಕೂಡ ಸ್ವಲ್ಪ ಮಿಸ್ಟೇಕಿಂದ ಇದು ಕೆಡೋ ಚಾನ್ಸಸ್ ಇರ್ತದೆ. ಹಾಗಾಗಿ ಯಾಕಪ್ಪ ಅಂತಂದ್ರೆ ಈ ರೀತಿ ನೋಡ್ರಿ ಪಾಕನ ತಗೋಬೇಕಾದ್ರೆ ಸ್ವಲ್ಪ ಇಳು ಬಂತಂದ್ರೂ ಅದು ಗಟ್ಟಿ ಆಗಂಗಿಲ್ಲ. ಮತ್ತು ಸ್ವಲ್ಪ ಏನಾದರೂ ಏರಾಯ್ತಪ್ಪ ಅಂತಂದ್ರೆ ಕರ್ದಂಟು ನೋಡ್ರಿ ಕಲ್ಲಿನ ಥರ ಆಗ್ಬಿಡ್ತದೆ. ಹಾಗಾಗಿ ಸ್ವಲ್ಪ ನೋಡ್ಕೊಂಡ್ಬಿಟ್ಟು ನಾವು ಅದನ್ನು ಕರ್ದಂಟನ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನೋಡ್ರಿ ಆ ಒಂದು ಪಾತ್ರೆ ಒಳಗೆ ನಾವು ಎಷ್ಟು ಸಕ್ಕರೆನ ತೊಗೊಂಡಿರ್ತೀವಲ್ಲ, ಅದಕ್ಕೆ ನೀರು ಮುಳುಗುವಷ್ಟು ಸಕ್ಕರೆ ಮುಳುಗುವಷ್ಟು ನೀರನ್ನು ಹಾಕ್ಬಿಟ್ಟು ಅದನ್ನು ಪಾಕನ ತೊಗೋಬೇಕಾಗತ್ತೆ. ಒಂದೆಳೆ ಪಾಕನ ತೊಗೋಬೇಕಾಗತ್ತೆ. ಇದಕ್ಕೆ ಪುಟಾಣಿ ಸಕ್ಕರೆ ಇದ್ರೆ ಆಯ್ತು ನೋಡ್ರಿ.
ಸ್ವೀಟು ರೆಡಿ ಆಗುತ್ತೆ ಅಂತಲೇ ಹೇಳ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನೋಡ್ರಿ, ಎಲ್ಲಾದರೂ ಹೋಗ್ಬೇಕಪ್ಪ ಅಂತಂದ್ರೆ, ಏನಾದರೂ ಬುತ್ತಿ ಮಾಡಬೇಕಿತ್ತಪ್ಪ ಅಂತಂದ್ರೆ ಈ ಒಂದು ಸ್ವೀಟನ್ನು ಮಾಡೇ ಮಾಡ್ತಾರೆ ನೋಡ್ರಿ. ನಾನು ಫಸ್ಟ್ ಟೈಮ್ ಮಾಡಿರೋದು, ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬಾ ಇಷ್ಟ ಆಯ್ತು ನೋಡ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳತ್ತೀನಿ. ನೋಡ್ತಾ ಇದ್ರಲ್ಲ, ಇಷ್ಟು ಪಾಕ ಬಂದರೆ ಸಾಕದು. ಕೈಲಿ ಹಿಂಗೆ ಮುಟ್ಟಿದ್ರೆ ಒಂದೆಳೆ ಪಾಕ ಬರಬೇಕು, ಅದಾಯ್ತಂದ್ರೆ ಪರ್ಫೆಕ್ಟಾಗಿ ಬಂದದಂತ ಅರ್ಥ ನೋಡ್ರಿ. ಇವಾಗ ಇದಕ್ಕೆ ಪುಟಾಣಿ ಹಿಟ್ಟು ಏನು ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಲ್ಲಿ ಕೂಡ ಗಂಟು ಇರಬಾರ್ದು ನೋಡ್ರಿ, ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ಮೇಲೆ ನೋಡ್ರಿ, ಒಂದು ಪಾತ್ರೆಗೆ ತುಪ್ಪ ಅಥವಾ ಎಣ್ಣೆನ ಹಾಕ್ಬಿಟ್ಟು ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ಬಿಟ್ಟು ಇದನ್ನು ನಾವು ಪ್ಲೇಟಿಗೆ ಹಾಕಿ ಒಂದು ಐದು ನಿಮಿಷ ಇದನ್ನು ಇಟ್ಟಿಪ್ಪ ಅಂದ್ರೆ ಅದು ಸೆಟ್ ಆಗ್ತಿರ್ತದ. ನಾವು ಮಾಡಿರೋಂಥ ಮೆಥಡ್ ನೋಡ್ರಿ ಪರ್ಫೆಕ್ಟಾಗಿ ಇತ್ತಪ್ಪ ಅಂತಂದ್ರೆ ಬೇಗನೆ ಅದು ಕೂಡ್ಕೊಂಡ್ಬಿಡ್ತದ. ಹಾಗಾಗಿ ಒಂದು ವೇಳೆ ಅದು ಏನಾದರೂ ಪಾಕ ಏರಿತ್ತಪ್ಪ ಅಂತಂದ್ರೆ ಅದು ಸಡನ್ಲಿ ಗಟ್ಟಿ ಆಗ್ಬಿಡ್ತದ, ಮತ್ತು ಇಳು ಇತ್ತಂತಂದ್ರೆ ಅದು ಸಡನ್ಲಿ ಅದು ಕೂಡ್ಕೊಳಂಗಿಲ್ಲ. ಹಾಗಾಗಿ ಹೇಳ್ತಾ ಇದ್ ನೋಡ್ರಿ, ಕರ್ದಂಟ್ ಮಾಡ್ಬೇಕಾದ್ರೆ ಆದಷ್ಟು ನೋಡ್ಕೊಂಡು ಮಾಡ್ರಿ ಅಂತ ಹೇಳ್ತೀನಿ. ನನಗೆ ಕರ್ದಂಟ್ ಮಾಡ್ಬೇಕಾದ್ರೆ ಒಂದು ಏನಪ್ಪ ನೆನಪಾಯ್ತಪ್ಪ ಅಂತಂದ್ರೆ, ಮೊದಲೆಲ್ಲ ಕರ್ದಂಟ್ ಮಾಡ್ತಿದ್ರು ನೋಡ್ರಿ ನಮ್ಮ ಅಜ್ಜಿ ಮತ್ತು ನಮ್ಮ ಅತ್ತೆ. ನನಗೆ ಕರ್ದಂಟ್ ತಿನ್ನೋಕ್ಕಿಂತನೂ ಇದ್ರ ಲಾಸ್ಟಲ್ಲಿ ಒಂಚೂರು ಉಂಡೆ ಕಟ್ಕೊಡ್ತಾರೆ ನೋಡ್ರಿ, ಅದು ತಿನ್ನೋಕೆ ಭಾಳ ಇಷ್ಟ ಆಗ್ತಿತ್ತು. ಅದೇ ರೀತಿ ಕೂಡ ನೋಡ್ರಿ, ನಾನು ಇವತ್ತು ಕೂಡ ಅದೇ ರೀತಿ ಉಂಡಿನ ಮಾಡಿಸ್ಕೊಂಡು ತಿಂದೆ. ಅದು ಉಂಡೆ ನೋಡ್ರಿ ಒಂಥರ ಸ್ಪೆಷಲ್ ಆಗೇ ಇರ್ತದೆ. ಕರ್ದಂಟ್ ತಿನ್ನೋ ಟೇಸ್ಟಿಗಿಂತನೂ ಆ ರೀತಿ ಉಂಡೆ ತಿನ್ನೋ ಟೇಸ್ಟು ತುಂಬಾ ಚೆನ್ನಾಗಿರ್ತದೆ. ನೋಡ್ತಾ ಇದ್ರಲ್ಲ, ಕರೆಕ್ಟಾಗಿತ್ತು, ಅದು ಕೂಡ ಹೊಂದ್ಕೋತಾ ಇತ್ತು. ಅದಕ್ಕೆ ಇವಾಗ ಸ್ವಲ್ಪ ಒಣ ಕೊಬ್ಬರಿನ ಹಾಕ್ತಾ ಇದ್ದೀನಿ. ಆಮೇಲೆ ನೋಡ್ರಿ ನಮ್ಮ ಅತ್ತೆ ಅದಕ್ಕೆ ಪುಟಾಣಿ ಹಿಟ್ಟು ಸ್ವಲ್ಪ ಹಾಕಿಬಿಟ್ಟು ಅದೆಲ್ಲನೂ ಕೆ ಬೊಗಣೆಯಿಂದ ಎಲ್ಲನೂ ತೆಗೆದ್ಬಿಟ್ಟು ಉಂಡೆ ಕಟ್ಟಿ ಕೊಟ್ಟರು. ನಾನು ಕೂಡ ಒಂದು ಉಂಡಿನ ತಿಂದೆ, ನನ್ನ ಮಕ್ಕಳು ಕೂಡ ತಿಂದರು ನೋಡ್ರಿ. ನನಗೆ ಮತ್ತೆ ನನ್ನ ಹಳೆ ಮೆಮೊರೀಸ್ ಎಲ್ಲ ಕೂಡ ಬತ್ತು. ಯಾರೆಲ್ಲ ಈ ರೀತಿ ಕರ್ದಂಟ್ ಮಾಡಬೇಕಾದ್ರೆ ಲಾಸ್ಟಿಗೆ ಊಟ ಉಂಡೆ ತಿಂದಿರ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ತುಂಬಾ ಇಷ್ಟ ನೋಡ್ರಿ. ಫೈನಲ್ ನೋಡ್ರಿ, ಕರ್ದಂಟು ತುಂಬಾ ಚೆನ್ನಾಗಿ ಬಂದಿತ್ತು. ಆ ಪೀಸ್ ಕೂಡ ಅಷ್ಟೊಂದು ಗಟ್ಟಿ ಏನಿದ್ದಿದ್ದಿಲ್ಲ ನೋಡ್ರಿ, ನಾರ್ಮಲ್ ಆಗಿ ಸ್ಮೂತಾಗಿ ಚೆನ್ನಾಗಿ ಬಂದಿತ್ತು. ಯಾರಿಗೆಲ್ಲ ಕರ್ದಂಟು ಮಾಡೋಕೆ ಬರ್ತದ ಕಮೆಂಟ್ ಮಾಡಿ ಹೇಳ್ರಿ. ಯಾರೆಲ್ಲ ಮಾಡಿರಲ್ಲ ಮಾಡಿಲ್ಲಲ್ಲ ಪ್ಲೀಸ್ ಒಂದ್ಸಲ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಯಾಕಂದ್ರೆ ಅಷ್ಟು ಚೆನ್ನಾಗಿರ್ತದೆ ಕರ್ದಂಟು. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ವೀಟ್ ಅಂತಲೇ ಹೇಳ್ಬೋದು ನೋಡ್ರಿ. ಕರ್ದಂಟು ಇವಾಗ ಫೈನಲಿ ಸೆಟ್ ಆಗ್ಯದ. ಅದನ್ನ ಇವಾಗ ಒಂದು ಐದು ನಿಮಿಷ ಬಿಟ್ಟ ಮೇಲೆ ಆಮೇಲೆ ಅದನ್ನು ಕಟ್ ಮಾಡ್ಕೋಬೇಕು. ಆಮೇಲೆ ನೋಡ್ರಿ, ನಾವಿಲ್ಲಿ ಅವಲಕ್ಕಿ ಚೋಡಾನ ಮಾಡ್ಕೊಂಡಿದ್ದೀವಿ, ಮತ್ತು ಶೇಂಗಾ ಚಟ್ನಿ, ಮತ್ತು ಪುಂಡಿ ಪಲ್ಯ, ಚಪಾತಿ, ಮತ್ತು ರೊಟ್ಟಿ, ಮತ್ತು ಅನ್ನ, ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ ನೋಡ್ರಿ. ಯಾಕಪ್ಪ ಅಂತಂದ್ರೆ ಲೇಟ್ ಆಗುತ್ತಲ್ಲ ರಾತ್ರಿ ಅಂತ ಹೇಳಿ, ಹಾಗಾಗಿ ಸ್ವಲ್ಪ ಹುಳಿ ಥರ ಇತ್ತಂದ್ರೆ ಕೆಡಂಗಿಲ್ಲ ಅಂಥೇಳಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡಿದ್ದೆ ನೋಡ್ರಿ. ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇದ್ರಲ್ಲ, ಈ ಉಂಡೆ ತಿನ್ಬೇಕಾಗಿತ್ತು ತಿನ್ಬೇಕಾದ್ರೆ ಒಂಥರ ಸ್ಪೆಷಲ್ ನನಗೆ ಮೂಮೆಂಟ್ ಎಲ್ಲನೂ ನೆನಪಾಗಕತ್ತಿತ್ತು ನೋಡ್ರಿ. ಓಲ್ಡ್ is gold ಅಂತಾರೆ ನೋಡ್ರಿ. ಹಾಗಾಗಿ ನೋಡ್ತಾ ಇದ್ರಲ್ಲ, ಉಂಡೆ ತುಂಬಾ ಚೆನ್ನಾಗೈತೆ ನೋಡ್ರಿ. ಸ್ವೀಟ್ ಕೂಡ ನೋಡ್ರಿ ಅಷ್ಟು ಜಾಸ್ತಿನೂ ಆಗಿದ್ದಿಲ್ಲ, ಕಡಿಮೆನೂ ಆಗಿದ್ದಿಲ್ಲ, ಮೀಡಿಯಮ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಆ ಮನೆ ದೇವ್ರಿಗೆ ನೋಡ್ರಿ ನಾವು ಯಾಕೆ ಐದು ವರ್ಷದಿಂದ ಹೋಗಿದ್ದಿಲ್ಲಪ್ಪ ಅಂತಂದ್ರೆ, ನಂದು ಪ್ರೆಗ್ನೆನ್ಸಿ ಇತ್ತು ನೋಡ್ರಿ. ನನ್ನ ಸೆಕೆಂಡ್ ಮಗಳು ಪ್ರೆಗ್ನೆಂಟ್ ಇದ್ದ, ಆಮೇಲೆ ಡೆಲಿವರಿ ಆಯಿತು. ಡೆಲಿವರಿ ಆದ ಆದ್ಮೇಲೆ ನೋಡ್ರಿ ನಮ್ಮ ಅತ್ತೆಗೆ ಸ್ವಲ್ಪ ಹುಷಾರು ತಪ್ಪಿಡ್ತು.
ಅದು ಆದಮೇಲೆ ಮತ್ತೆ ಲಾಕ್ಡೌನ್ ಇತ್ತು ನೋಡ್ರಿ. ಲಾಕ್ಡೌನ್ ಆದಮೇಲೆ ಮತ್ತೆ ಹೋಗ್ಬೇಕಂತ ಅಂದ್ಕೊಂಡ್ರೆ ಆಗಲಿಲ್ಲ ಇಲ್ಲ. ಮತ್ತು ನಮ್ಮ ಅತ್ತೆ ಕೂಡ ತೀರ್ಕೊಂಡ್ರು. ಅದು ಆದಮೇಲೆ ಹಾಗೆ ಸಣ್ಣ ಪುಟ್ಟ ಏನಾದರೂ ಈ ರೀತಿ ಕಾರಣಾಂತರಗಳಿಂದ ನಾವು ಹೋಗೋದೇ ಆಗಿದ್ದಿಲ್ಲ. ಹಾಗಾಗಿ ಫೈನಲಿ ಹೋಗ್ಬೇಕಂಥೇಳಿ ಎಲ್ಲರೂ ಕೂಡ ಹೋಗ್ಬೇಕಂತ ಅಂದ್ಕೊಂಡಾಗ ಒಬ್ರಿಗೆ ಏನಾದರೂ ಕೆಲಸ ಬರ್ತಿತ್ತು. ಹಾಗಾಗಿ ಅವಾಗ ಹೋಗೋದೇ ಬೇಡಬಿಡು, ಎಲ್ಲರೂ ಕೂಡ ಹೋದ್ರಾತಂಥೇಳಿ ಇವಾಗ ಫೈನಲಿ ನಾವು ರೆಡಿಯಾಗಿವಿ. ನೋಡ್ತಾ ಇದ್ರಲ್ಲ, ಇಲ್ಲಿ ಕರ್ದಂಟು ತುಂಬಾ ಚೆನ್ನಾಗಿ ಬಂದಿತ್ತು. ಅವಲಕ್ಕಿ ಚೂಡ ಮಾಡೋದಕ್ಕೆ ನೋಡ್ರಿ ಎಲ್ಲ ಕೂಡ ಪ್ರಿಪೇರ್ ಮಾಡತ್ತಾರ. ಮತ್ತು ಪುಂಡಿ ಪಲ್ಯನ ಮಾಡೋಕಂತ ಹೇಳಿ ನಾವಿಲ್ಲಿ ಪುಂಡಿ ಪಲ್ಯನ ಸೊಸಾತ್ತಾರ ನೋಡ್ರಿ ನಮ್ಮ ದೊಡ್ಡಮ್ಮ. ಈ ರೀತಿ ನೋಡ್ರಿ ನಾವು ಜರ್ನಿನ ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಪುಂಡಿ ಪಲ್ಯ ನೋಡ್ರಿ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಇದು ಎರಡು ಮೂರು ದಿನ ಇಟ್ಟರು ಕೂಡ ಏನಾಗಂಗಿಲ್ಲ. ಮತ್ತು ರೊಟ್ಟಿ ಜೊತೆ ನೋಡ್ರಿ ತುಂಬಾ ಚೆನ್ನಾಗಿರ್ತದ. ಇದು ನೋಡ್ರಿ ನೆಕ್ಸ್ಟ್ ಡೇ ಮಾರ್ನಿಂಗು ಹೋಗೋ ದಿನ ಬೆಳಗ್ಗೆ ನೋಡ್ರಿ ನಾನು ರವೆ ಇಡ್ಲಿನ ಮಾಡಿದ್ದೆ ಮತ್ತು ಕೆಂಪು ಚಟ್ನಿನ ಮಾಡಿದ್ದೆ ನೋಡ್ರಿ, ತುಂಬಾ ಚೆನ್ನಾಗಿ ಬಂದಿತ್ತು. ಲಾಸ್ಟಲ್ಲಿ ನೋಡ್ರಿ ಅದೆಲ್ಲ ಕೂಡ ಪುಡಿ ಆಗ್ಬಿಟ್ಟಿತ್ತು. ಒಂದು ಕೈ ಏನಿರ್ತದಲ್ಲ ಅದು ಆ ಇಡ್ಲಿ ಸಚ್ಚದು ಪುಡಿ ಆಗ್ಬಿಟ್ಟಿತ್ತು. ಅದು ಬಿಟ್ಟರೆ ನೋಡ್ರಿ ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲರೂ ಕೂಡ ಇಷ್ಟಪಟ್ಟರು. ಇಡ್ಲಿ ನಾರ್ಮಲ್ ಇಡ್ಲಿಕ್ಕಿಂತನೂ ಈ ರವೆ ಇಡ್ಲಿ ತುಂಬಾ ಸಾಫ್ಟಾಗಿ ಮತ್ತು ಮೆತ್ತಗಾಗಿದ್ದು ನೋಡ್ರಿ, ನನಗಂತ್ರೂ ಇಷ್ಟ ಆಯಿತು. ಸಾಯಂಕಾಲ ನೋಡ್ರಿ ಇದು ಆಲ್ರೆಡಿ ಐದು ಗಂಟೆ ಆಗಿತ್ತು. ಇವಾಗ ನಾವು ಹೊರಡ್ತಾ ಇದ್ದೀವಿ. ಕ್ರೂಸರ್ ಮಾಡಿದ್ದೀವಿ ನೋಡ್ರಿ. ಟೋಟಲ್ ಆಗಿ ನಾವು ಹತ್ತು ಜನ ಹೋಗ್ತಾ ಇರೋದು. ನಮ್ಮ ಮನೆಯವರ ಆಫೀಸ್ ಒಳಗಿರುವಂಥ ಪ್ರವೀಣ್ ಅಂತ ಹೇಳೋ ಒಬ್ಬ ಅಣ್ಣ ಅದ ನೋಡ್ರಿ, ಅವನು ಮತ್ತು ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಅಡುಗೆ ಮಾಡಬೇಕಾದ್ರೆ ಗಡಿಬಿಡಿ ಆಗ್ಬಿಡುತ್ತೆ, ಹಾಗಾಗಿ ಆ ವಿಡಿಯೋನ ಹಾಕ್ಕೊಂಡಿಲ್ಲ, ಈ ವಿಡಿಯೋ ಏನು ಅದನ್ನು ಶೇರ್ ಮಾಡಿಲ್ಲ ನೋಡ್ರಿ. ರೊಟ್ಟಿ, ಚಪಾತಿ, ಪಲ್ಯ ಮತ್ತು ಚಟ್ನಿ, ಚೋಡ ಈ ರೀತಿ ಮಾಡ್ಕೊಂಡಿದ್ವಿ. ಬೆಳಗ್ಗೆ ನೋಡ್ರಿ ಹೋಗೋ ದಿನ ಬೆಳಗ್ಗೆ ಚಪಾತಿ, ರೊಟ್ಟಿ, ರೈಸು, ಪಲ್ಯ ಇದೆಲ್ಲ ಕೂಡ ಮಾಡ್ಕೊಂಡಿದ್ವಿ. ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಹಿಂದ್ಗಡೆ ನೋಡ್ರಿ ಕ್ರೋಸರ್ ಒಳಗೆ ಈ ರೀತಿಯಾಗಿ ಒಂದು ಫ್ಲೌಡನ್ನು ಹಾಕಿದ್ದು. ಈ ರೀತಿ ಹಾಕಿರೋದ್ರಿಂದ ನೋಡ್ರಿ ನಮ್ಗೆ ಕೂಡೋದಕ್ಕೆ ಕಂಫರ್ಟಬಲ್ ಆಗಿತ್ತು. ಜರ್ನಿ ಲಾಂಗ್ ಇತ್ತು ನೋಡ್ರಿ. ಹಾಗಾಗಿ ನಾವು ಐದು ಗಂಟೆಗೇನೋ ಬಿಟ್ಟಿದ್ದೀವಿ, ಸಾಯಂಕಾಲ ಐದು ಗಂಟೆಗೆ ಬಿಟ್ಟಿದ್ದೀವಿ. ಅಲ್ಲಿ ರಾತ್ರಿ ನೋಡ್ರಿ ನಾವು ಹನ್ನೆರಡುವರೆಗೆ ರೀಚ್ ಆದೀವಿ. ಎಲ್ಲಿಗೆ ಹೋಗ್ತಾ ಇದೀವಪ್ಪ ಅಂತಂದ್ರೆ ನಮ್ಮ ಮನೆ ದೇವ್ರು ನೋಡ್ರಿ ಆ ದಂಡಗುಂಡ ಬಸವೇಶ್ವರ, ಚಿತ್ತಾಪುರ ಸೈಡ್ ಬರ್ತೈತೆ ನೋಡ್ರಿ ಅದು. ಯಾರಿಗೆಲ್ಲ ಗೊತ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ತುಂಬಾ ಚೆನ್ನಾಗಿರುವಂಥ ದೇವಸ್ಥಾನ ನೋಡ್ರಿ. ಮತ್ತು ಹಳೆ ದೇವಸ್ಥಾನ, ಒಂಥರ ಕಾಡಿನ ಮಧ್ಯದೊಳಗನೆ ಐತೆ ಅಂತ ಹೇಳ್ಬೋದು. ಊರಾಚೆ ಐತೆ ನೋಡ್ರಿ ಅದು ದೇವಸ್ಥಾನ ಬಂದ್ಬಿಟ್ಟು. ಇವಾಗ ಅದು ಹಳೆ ಗುಡಿ ಆಗಿತ್ತು, ಹಾಗಾಗಿ ಇವಾಗ ಅದನ್ನು ಇವಾಗ ಮತ್ತೆ ಇವಾಗ ಹೊಸದಾಗಿ ಕಟ್ಟಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡ್ರಿ. ಇಲ್ಲಿ ನೋಡ್ರಿ ನನ್ನ ಮಗ ಹೆಂಗೆ ಕುತ್ಕೊಂಡಾನ ಅಂತ ಹೇಳಿ ಅವನಿಗೆ ನಿದ್ದೆ ಬಂದಿತ್ತು, ಹಾಗಾಗಿ ಸ್ವಲ್ಪ ಅವನು ಆಟ ಆಡಕತ್ತಿದ್ದ. ಫಸ್ಟ್ ಟೈಮ್ ನೋಡ್ರಿ ಅವನಿಗೆ ಇಷ್ಟು ಲಾಂಗ್ ಜರ್ನಿನ ಮಾಡ್ತಾ ಇರೋದು ನಾವು. ತುಂಬಾ ಖುಷಿ ಪಟ್ಟ ನೋಡ್ರಿ ಅವನು. ಅವ್ರ ಅಕ್ಕರ ಜೊತೆ ಎಲ್ಲ ಕೂಡ ಗಾಡಿ ಒಳಗೆ ಸಾಂಗ್ ಅದು ಕೇಳ್ಕೊಂಬಿಟ್ಟು ಡ್ಯಾನ್ಸ್ ಮಾಡ್ತಾ ಈ ರೀತಿ ನಿಂತ ನೋಡ್ರಿ. ನನ್ನ ಮಗನಿಗೆ ಈ ರೀತಿ ಹೊರಗೆ ಹೋಗೋದಂದ್ರೆ ತುಂಬಾ ಇಷ್ಟ ಆಗುತ್ತೆ ನೋಡ್ರಿ. ಮತ್ತು ಈ ರೀತಿ ಫ್ಲೌಡ್ ಹಾಕಿದ್ದೀವಲ್ಲ ಅದ್ರ ಮೇಲೆ ನೋಡ್ರಿ ಸ್ವಲ್ಪ ಮೆತ್ತಗೆ ಇರಲಿ ಅಂಥೇಳಿ ಚಾಪಿ ಮತ್ತು ಒಂದೆರಡು ಕೌದಿನ ಹಾಕಿದ್ವಿ, ಯಾಕಂದ್ರೆ ಮಕ್ಕಳದೆಲ್ಲನೂ ಮಲ್ಕೋತಾರ ಅಂಥೇಳಿ. ಮತ್ತೆ ನೋಡ್ರಿ ರಾತ್ರಿ ಬಂದ್ಬಿಟ್ಟು ಟೈಮ್ ಹತ್ತುವರೆ ಆಗಿತ್ತು ನೋಡ್ರಿ. ಅಲ್ಲೇ ಒಂದು ಸೈಡು ಗಾಡಿನ ತರ್ಬಿಸ್ಬಿಟ್ಟು ಇವಾಗ ಊಟ ಅದೆಲ್ಲನೂ ಮಾಡ್ಕೊಂಡಿವಿ ನೋಡ್ರಿ. ಯಾಕಪ್ಪ ಅಂತಂದ್ರೆ ಲೇಟ್ ಆಯ್ತಪ್ಪ ಅಂತಂದ್ರೆ ಮತ್ತೆ ಊಟ ಕೂಡ ಹೋಗಂಗಿಲ್ಲ ಅಂಥೇಳಿ ಹತ್ತು ಗಂಟೆ ಏನೋ ಆಗಿತ್ತು. ಅಲ್ಲೇ ಸೈಡಿಗೆ ಹಾಕ್ಬಿಟ್ಟು ಆ ಒಂದು ಊರಿತ್ತು ನೋಡ್ರಿ, ಅದು ಊರು ಯಾವುದೇನೋ ಗೊತ್ತಿಲ್ಲ, ಅಲ್ಲಿ ಸೈಡ್ ಹಾಕ್ಬಿಟ್ಟು ಊಟ ಅದೆಲ್ಲನೂ ಮಾಡಿಕೊಂಡು.
ಮತ್ತು ಇವಾಗ ಪ್ರಯಾಣನ ಚಾಲೂನ ಮಾಡಿದ್ವಿ. ನಾವು ಅಲ್ಲಿಗೆ ರೀಚ್ ಆಗಬೇಕಾದ್ರೆ ನೋಡ್ರಿ, ಟೈಮ್ ಬಂದುಬಿಟ್ಟು ಹನ್ನೆರಡೂವರೆ ಆಗಿತ್ತು. ರಾತ್ರಿ ಅಲ್ಲಿಂದ ಮಲ್ಕೊಂಡ್ಬಿಟ್ವಿ. ಅವಾಗೇನು ವಿಡಿಯೋನ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಡೇ ಅದನ್ನು ವಿಡಿಯೋನ ಶೇರ್ ಮಾಡ್ತೀನಿ ನೋಡ್ರಿ. ಕಂಟಿನ್ಯೂ ಆಗಿ ವಿಡಿಯೋನ ಶೇರ್ ಮಾಡ್ತಿರ್ತೀನಿ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನೋಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಕೇಳ್ಕೊಳಕತ್ತೀನಿ.